ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಕೆಂಪುಕೋಟೆ ಮೇಲೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ, ರಾಷ್ಟ್ರಧ್ವಜವನ್ನ ಸಂದರ್ಭದಲ್ಲಿ ರಾಷ್ಟ್ರದ ಜನತೆಗೆ ಭರವಸೆಯನ್ನು ಕೊಟ್ಟಿದ್ರು. ಜಿ ಎಸ್ ಟಿ ದರ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ್ರು. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಬೆಲೆ ಏರಿಕೆ ಮತ್ತು ವಾಹನಗಳು, ರೈತರು ಖರೀದಿ ಮಾಡ್ತಕ್ಕಂಥ ಟ್ರ್ಯಾಕ್ಟರ್ ಬಿಡಿಭಾಗಗಳಿಗೆ ಏನು ನಾಲ್ಕು ಸ್ಲ್ಯಾಬ್ಗಳಿದ್ದು, ನಾಲ್ಕರ ಬದಲಾಗಿ ಐದು ಇದ್ದದ್ದನ್ನು ಜೀರೋ ಮಾಡಿದ್ರು, ಹನ್ನೆರಡು ಇದ್ದದ್ದನ್ನು ಎಂಟು ಮಾಡಿದ್ರು, ಇಪ್ಪತ್ತೆರಡು ಇದ್ದದ್ದನ್ನು ಹದಿನೆಂಟು ಇಳಿಕೆ ಮಾಡಿದರು. ಬಹುಶಃ ನರೇಂದ್ರ ಮೋದಿಯವರ ದೂರದೃಷ್ಟಿ ಚಿಂತನೆ ಸಾಮಾನ್ಯ ಜನರಿಗೂ ಸಹ ಇವತ್ತು ಬಡವರ ಬದುಕಿನ ಆಸರೆ ಆಗ್ಬೇಕಂತೇಳಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ತಡೆಗಟ್ಟತಕ್ಕಂಥ ಪ್ರಯತ್ನವನ್ನು ಮಾಡಿದರು. ರಾಜ್ಯ ಸರ್ಕಾರ ಜಿ ಎಸ್ ಟಿ ದರ ಪರಿಷ್ಕರಣೆ ಮಾಡಿದಿಂದ ರಾಜ್ಯಕ್ಕೆ ನಷ್ಟ ಆಗಿದೆ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ ಸಿದ್ದರಾಮಯ್ಯನವರು, ಅವರ ಸಚಿವ ಸಂಪುಟ ಸದಸ್ಯರು. ಉದಾಹರಣೆಗೆ ಈ ಬುಲೆಟ್ ವಾಹನ ಖರೀದಿ ನಮ್ಮ ಮಾದಾಪುರದ ಮಂಜು ಪಟೇಲ್ ಖರೀದಿ ಮಾಡಿದ್ದಾರೆ. ಅರವತ್ತು ಸಾವಿರದ ನಲವತ್ತು ಸಾವಿರನ ನಲವತ್ತು ಸಾವಿರ ಇಳಿಕೆ ಆಗಿದೆ. ಇವತ್ತು ನಾನು ಪತ್ರಿಕೆಯಲ್ಲಿ ಓದಿದೆ, ಮಾಧ್ಯಮದಲ್ಲಿ ನೋಡಿದೆ, ಈ ಜಿ ಎಸ್ ಟಿ ದರ ಪರಿಷ್ಕರಣೆಯಿಂದ ದೇಶದಲ್ಲಿ ಸುಮಾರು ಆರು ಲಕ್ಷ ಕೋಟಿ ದೀಪಾವಳಿ ಹಬ್ಬ ಸಂದರ್ಭದಲ್ಲಿ ವಹಿವಾಟಾಗಿದೆ ಅಂತೇಳಿ ಅತ್ಯಂತ ಸಂತೋಷ ಆಗಿತ್ತು. ಜನ ವಾಹನ ಖರೀದಿ ಮಾಡೋಕ್ಕಿರ್ಬೋದು, ಅಗತ್ಯ ವಸ್ತುಗಳು ಇವತ್ತು ಹೆಚ್ಚು ಖರೀದಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಜನರಿಗೂ ಬಹಳ ಒಳ್ಳೆಯದಾಗಿದೆ. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆ ಸಲ್ಲಿಸಿ ನಮ್ಮ ಕ್ಷೇತ್ರ ಜನರಿಗೆ, ನಾಡಿನ ಜನರಿಗೆ ದೀಪಾವಳಿ ಬೆಳಕಿನ ಹಬ್ಬದ ಶುಭಾಶಯಗಳನ್ನು ಕೋರುತ್ತೀನಿ. ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ.